ಅದೇ ರೀತಿ ಈ ಕಾರ್ಯಕ್ರಮಕ್ಕೆ
ರಾಜೇಂದ್ರ ನೋಡಿ, ರಾಜೇಂದ್ರ.
ಅಧ್ಯಕ್ಷರು.
ಕಾಪಿ ಮಾಡಿಲ್ಲ.
Welcome ಸ್ವಾಗತ. ಚುನಾವಣೆಗೆ ಮತ ಕೇಳಲಿಕ್ಕೆ ಹೋಗುವಾಗ ಏನು ಹೇಳ್ತಾ ಇದ್ರು? ಓಟದವರು ಬಂದ್ರೆ ಮಾರಿ ಬರ್ತೇನೆ ಅಂತ ಹೇಳ್ತಾ ಇದ್ರು. ಈಗ ಕಾಂಗ್ರೆಸ್ನವರು ಬಂದರು 5 ಗ್ಯಾರಂಟಿ, ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಅಕ್ಕಿ ಕೊಡುವಂಥದ್ದು, ಯುವ ನಿಧಿ, ಶಕ್ತಿ, ಏನು ಎಲ್ಲ ಕೊಟ್ಟಿದ್ದೇವೆ. ಯಾವುದು ಕೊಡದೆ ಬಾಕಿ ಇರುವಂಥದ್ದು. ನೀವು ಆರಾಮದಲ್ಲಿ ಹೋಗ್ಬೋದು, ಪ್ರತಿ ಮನೆಗೆ ಹೋಗ್ಬೋದು. ಅಕ್ಕ ಗೃಹಲಕ್ಷ್ಮಿ ಬಂದಿದಲ್ಲ, ಶಕ್ತಿ ಬಂದಿದಲ್ಲ, ಯುವ ನಿಧಿ ಬಂದಿದೆಯಾ, ಇನ್ನು ಯಾವುದು ಬಂದಿಲ್ಲ. ಅಕ್ಕಿ ಕೊಡುವಂಥದ್ದು ಎಲ್ಲ ಪ್ರಯೋಜನ ಆಗುವಂಥ ಯಾವ ಒಂದು ಮನೆಯವನು ಕೂಡ ಕಾಂಗ್ರೆಸ್ ಪಕ್ಷವನ್ನು ದೂರುವಂಗಿಲ್ಲ. ನಾವು ಇನ್ನಷ್ಟು ಪಕ್ಷವನ್ನು ಗಟ್ಟಿ ಮಾಡುವಂಥ ಕೆಲಸಗಳು ಇದೆ. ಈಗ ಬೇರೆ ಪಕ್ಷದವರಿಗೆ ತಲೆ ತಲೆ ತಿರುಗಿ ಹೋಗಿದೆ, ಈಗ ಏನು ಮಾಡುವುದಂತ.
ಅಂತ ಕನಸು ಅವರಲ್ಲಿ ಇದೆ. ಆ ಚತುಷ್ಪಥ ರಸ್ತೆಯಲ್ಲಿ ಇವತ್ತು ಬಹಳಷ್ಟು ದೀಪಾಲಂಕೃತವನ್ನು ಮಾಡಿ ಇವತ್ತು ನೀವು ಪುತ್ತೂರಿಗೆ ಹೋದರೆ ರಾತ್ರಿ ಕೂಡ ಅದು ಹಗಲೇ ಬರುವಂಥ ರೀತಿಯ ಒಂದು ಕೆಲಸವನ್ನು ಅವ್ರು ಮಾಡ್ತಾರೆ. ಅವರ ಕನಸಿದೆ, ನಾವು ಕಬಕದಿಂದ ಪುತ್ತೂರಿಗೆ 5 ನಿಮಿಷದಲ್ಲಿ ಬರಬೇಕೆಂಬ ರೀತಿಯ ಕನಸು ಅವರಲ್ಲಿದೆ. ಆ ಕನಸನ್ನು ಅವರು ಸಾಕಾರಗೊಳಿಸ್ತಾರೆ. ಇವತ್ತು ಪೆರುವಾಯಿ ಒಂದು ಸಣ್ಣ ಗ್ರಾಮ ಪಂಚಾಯತ್ ಆದರೂ ಕೂಡ ಬಹುಶಃ ಇದು 65 ಲಕ್ಷ ಬದಲ ಇದೆ, ಇದರ ಹಿಂದೆ ಕೂಡ ಕೊಟ್ಟಿದ್ದಾರೆ. ಅದನ್ನು ನೀವು ಸಹ ಹೇಳುವುದಿಲ್ಲ, ಹಿಂದೆ ಕೊಟ್ಟದ್ದು.